ಪ್ರತಿಫಲಯೋಧವನ ಬಲ ಸೈನ್ಯ ವೀರವ್ರತ ವತ್ಸಲಯ ಪ್ರದ ಧರ್ಮ ಪಾಲಕ ಲೋಕನಾಯಕ ಶ್ರೇಷ್ಠ ನಾಯಕ ದೇವ ದೇವ ವೀರ ಪುರುಷ ಮೋಕ್ಷಕರ್ತ ರಕ್ಷಕ ಅಸುರ ಧ್ವಂಸಕರ ವೀರ ವೀರ ಪ್ರತಿಫಲ ಯೋಧವನ ಬಲ ಸೈನ್ಯ ವೀರವ್ರತ ವತ್ಸಲಯ ಪ್ರದ ಧರ್ಮ ಪಾಲಕ ಲೋಕನಾಯಕ ಶ್ರೇಷ್ಠ ನಾಯಕ ದೇವ ದೇವ ವೀರ ಪುರುಷ.
ಗರ್ಭಗುಡಿಯ ಪಕ್ಕದಲ್ಲಿರ್ತಕ್ಕಂಥ ತುಂಗಭದ್ರಾ ನದಿಗೆ ಗರ್ಭಗುಡಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಅನ್ನುವ ಒಂದು ಯೋಜನೆ ಹತ್ರದಲ್ಲಿ ನಿಂತ್ಕೊಂಡಿದ್ದೀವಿ. ಗರ್ಭಗುಡಿ ಹಲವಾಗಲು ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರೆಲ್ಲ ಇಲ್ಲಿ ಬಂದಿದ್ದಾರೆ. ಹಿಂದೆ ನಿಜಲಿಂಗಪ್ಪ ಅವ್ರದ್ದು ಒಂದು ದೊಡ್ಡ ಕನಸಿತ್ತು, ಈ ತುಂಗಭದ್ರಾ ಡ್ಯಾಮಿಂದ, ಇದು ನದಿಯಿಂದ ಆ ಕಡೆ ಭಾಗಕ್ಕೆ ಹೋಗೋಕ್ಕೆ ಸಂಪರ್ಕ ಸೇತುವೆ ಆಗಬೇಕು ಅಂತ ಪ್ರಯತ್ನ ಮಾಡಿದರು. ಆ ಸಂದರ್ಭದಲ್ಲಿ ಆಗಲಿಲ್ಲ.
ಅದ್ರ ಜೊತೆಗೆ ಹಾವೇರಿ ಮತ್ತು ಹಡಗಲಿ ತಾಲೂಕಿನ ನೀರಾವರಿ, ಹಡಗಲಿ ತಾಲೂಕು
ಹಾಗೇನೆ ಅದೇ ಆಸೆಯನ್ನು ಮುಂದುವರಿಸ್ಬಿಟ್ಟು ಅದೇ ಹಾವೇರಿ ಮತ್ತು ಹರಪನಹಳ್ಳಿ ತಾಲೂಕನ್ನು ಸೇರಿಸುವಂಥ ಒಂದು ಬ್ರಿಡ್ಜ್ ಆಗಬೇಕು ಅನ್ನೋದೊಂದು ಆಸೆ ಇತ್ತು. ಅದು ಈಡೇರಲಿಲ್ಲ. ಆಮೇಲೆ ನಾರಾಯಣ್ ದಾಸ್ ಅವರು ಇಲ್ಲಿ MLA ಆಗಿ ಮಿನಿಸ್ಟರ್ ಆದಾಗ ಅವ್ರು ಮತ್ತೆ ಇದು ಆ ಪ್ರಯತ್ನ ಮರುಕಳಿಸ್ತು. ಆವಾಗ MP Prakash ಅವರು ಮತ್ತು ನಾರಾಯಣ್ ದಾಸ್ ಅವರು ಇಲ್ಲಿ ಒಂದು ಬ್ರಿಡ್ಜ್ ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡಿದರು. ಆ ಸಂದರ್ಭದಲ್ಲಿ ಇಲ್ಲಿ ಏನು ಕಾರ್ಯಗಳು ನಡೆಯಕ್ಕೆ ಸ್ಟಾರ್ಟ್ ಆದವು. ಆವಾಗ ತಾಂತ್ರಿಕ ಕಾರಣದಿಂದ ಇಲ್ಲಿ ಬ್ರಿಡ್ಜ್ ಕಟ್ಟೋಕ್ಕಾಗಲ್ಲ ಅಂತೇಳಿ ಅವಾಗ ಅದನ್ನು ಕ್ಯಾನ್ಸಲ್ ಮಾಡಿರ್ತಕ್ಕಂಥದ್ದು. ಅದರ ನಂತರ MP Ravanna ಅವರು ಇಲ್ಲಿ MLA ಆಗಿ ಬಂದಾಗ, 2013ರಲ್ಲಿ MLA ಆಗಿ ಬಂದಾಗ ಅದೊಂದು ರೀತಿಯಲ್ಲಿ ಹೋರಾಟಗಾರ, ಮತ್ತು ಅಷ್ಟೊತ್ತಿಗೆ ಟೆಕ್ನಿಕಲ್ಲಿನೂ ಮುಂದುವರೆದಿತ್ತು ಈ ಭಾರತದಲ್ಲಿ.
ಗಟ್ಟಿ ಜಾಗ ಅಂತಂದು.
ಬೇರೆ ಬೇರೆ ಟೆಕ್ನಿಕ್ಕನ್ನು ಬಳಸಿ ನಾವು ಸಮುದ್ರದಲ್ಲೇ ನಾವು ಬೇರೆ ಬೇರೆ ಬ್ರಿಡ್ಜ್ಗಳನ್ನ ಕಟ್ಟುವಂಥ ವ್ಯವಸ್ಥೆ ಬಂದಿದ್ದಾಗ ಈಗ ನದಿಗೇನು ಅಂತೇಳಿ ಮತ್ತೆ ಪ್ರಯತ್ನ ಮಾಡಿ ಒಂದು ಸುಮಾರು 57 ಕೋಟಿಯ ಅನುದಾನನ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಗರ್ಭಗುಡಿ ಬ್ರಿಡ್ಜ್ ಕಮ್ ಬ್ಯಾರೇಜನ್ನು ಒಪ್ಕೊಂಡ್ರು ಅವರು. ಅದು ಆದಮೇಲೆ ಈ ಕಾರ್ಯಗಳು ನಡಿಬೇಕು. ಭಾಳ ಭಾಳ ಆಮೆ ನಡಿಗೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಯಾವ ಕಾರಣ ಅದಕ್ಕೆ, ರಾಜಕೀಯ ಕಾರಣನೋ ಪ್ರೇರಣೆನೋ, ಅಥವಾ ಈ ಬ್ರಿಡ್ಜು ಮತ್ತು ಬ್ಯಾರೇಜು ಆಗಿಬಿಟ್ರೆ ರೇವಣ್ಣನಿಗೆ ಹೆಸರು ಹೋಗ್ಬಿಡುತ್ತೆ, ನಮ್ದೇನು ಉಳಿಯೋದಿಲ್ಲ ಅಂತ ಜನಪ್ರತಿನಿಧಿಗಳು ಅಂದ್ಕೊಳ್ತಿದಾರೋ ಗೊತ್ತಿಲ್ಲ. ಆದರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ತಾಲೂಕುಗಳಲ್ಲಿ ಈಗ ಜಗಳೂರು ತಗೊಳ್ಳಿ, ಜಗಳೂರಲ್ಲೆಲ್ಲ ಕೆರೆಗಳನ್ನ ತುಂಬಿಸಿರುವಂಥ ಕಾರ್ಯಗಳಾಗಿದೆ. ಅಲ್ಲೇ ಹಾಗೇನೆ ನಮ್ಮ ಹಗರಿಬೊಮ್ಮನಹಳ್ಳಿ ತಗೊಳ್ಳಿ, ಹಗರಿಬೊಮ್ಮನಹಳ್ಳಿಗೆ ತುಂಗಭದ್ರಾ ನದಿಯಿಂದ, ಅದು ಹಡಗಲಿ ಹತ್ರ ಇರ್ತಕ್ಕಂಥ ರಾಜವಾಳದಿಂದ ನೀರನ್ನು ಲಿಫ್ಟ್ ಮಾಡಿ ಈಗಾಗಲೇ ಮಾಲ್ವಿ ಡ್ಯಾಮಿಗೆ ನೀರು ಬಿಡುವಂಥ ಕಾರ್ಯಕ್ರಮಗಳಾಗಿದೆ. ಅಂದರೆ ನಮ್ಮ ಸುತ್ತಮುತ್ತ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನ ನೋಡಿನೂ ನಾವು ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದೀವಿ. ಏ ಇವತ್ತಾಗುತ್ತೆ, ನಾಳೆ ಆಗುತ್ತೆ, ಅವ್ರು ಏನೋ ಒಂದು ಹಲವಾರು ಕಾರಣಗಳನ್ನ ಹೇಳಿದಾಗೂ ಕೂಡ ನಾವು ಒಪ್ಕೊಳ್ತಾ ಇದ್ದೀವಿ. ಕೇಂದ್ರದಲ್ಲಿನೂ ಅದೇ ಸರ್ಕಾರ ಇದೆ, ರಾಜ್ಯದಲ್ಲಿನೂ ಅದೇ ಸರ್ಕಾರ ಇದೆ, ಇಲ್ಲಿರ್ತಕ್ಕಂಥ MLAನೂ ಅವರೇ ಇದ್ದಾರೆ. ಡಬಲ್ ಇಂಜಿನ್ ಅಲ್ಲ, ಇದು ಟ್ರಿಪಲ್ ಇಂಜಿನ್ ಸರ್ಕಾರ ಇದ್ರೂ ಕೂಡ ನಮ್ಮ ಕೆಲಸ ಕಾರ್ಯಗಳು ನಡೀತಾ ಇಲ್ಲ ಅಂದರೆ ನಾವು ಹೇಗೆ ಜನಗಳು ಯಾಕೆ ನಾವು ಈ ರೀತಿಯಲ್ಲಿ ಮೌನವಾಗಿ ಸರ್ಕಾರಗಳು ಮಾಡುವಂಥ ಕೆಲಸಗಳನ್ನ ಒಪ್ಕೊಳ್ತಾ ಇದೀವಿ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಹೋರಾಟಕ್ಕೆ ನಾವು ಬರಲಿಲ್ಲ ಅಂದ್ರೆ, ಈ ಒಂದು ಗಾದೆನೇ ಇದೆ, ಮಗು ಅಳ್ಳಿಲ್ಲ ಅಂದ್ರೆ ತಾಯಿ ಅಂತ. ನಾವೆಲ್ಲ ಏನಂದ್ರೆ ಅವ್ರು ದಿನ ಬಂದು ಒಂದು ಕತೆ ಹೇಳ್ತಾರೆ, ಆ ಕತೆನ ನಾವು ಇಸ್ಕೊಂತೀವಿ, ಹಂಗೆ ಬಿಡ್ತಾ ಇದೀವಿ. ಅದಕ್ಕೆ ಈ ಹೋರಾಟಕ್ಕೆ ಕೈ ಜೋಡಿಸ್ಬೇಕಾಗಿದೆ. ಇದು ಯಾಕೆ ಹಿಂಗೆ ಆಗ್ತಾ ಇದೆ, ಇನ್ನ ಎದಕ್ಕೆ ಕಾಯ್ಬೇಕಾಗಿದೆ? ಬೇಗ ಆದ್ರೆ ನಮಗೊಂದು ಸಂಪರ್ಕ ಇದೆ. ಎಲ್ಲಿಂದ ನಮ್ಮ ಹರಪನಹಳ್ಳಿಯಿಂದ ರಾಣೆಬೆನ್ನೂರು, ಹಾವೇರಿಗೆ ಹೋಗುವಂಥವ್ರಿಗೆ ಯಾವಾಗ್ಲೂ ಸಂಪರ್ಕ ರಸ್ತೆ ವ್ಯವಸ್ಥೆ ಯಾಕೆ ಮಾಡ್ತಾರೆ ಅಂದ್ರೆ ಎಕನಾಮಿಕಲಿ ಸ್ಟ್ರಾಂಗ್ ಆಗಬೇಕು.
ರಾಣೆಬೆನ್ನೂರು.
ಇಲ್ಲಿ ಏನಾರು ಹೇಳ್ತಾರೆ, ಯಾಕೆ ಇನ್ನ ಲೇಟ್ ಮಾಡ್ತಾ ಇದೀವಿ ಏನು ಅಂತ.
ಹಾಂ, ಇಷ್ಟ ಹೇಳ್ಯಾರ.
ಎಷ್ಟು ದಿನದಿಂದ ಬಿಲ್ ಆಗಿಲ್ಲ ಅಂತ.
ಬಿಲ್ ಆಗಿಲ್ಲ ಅಂತ ಆಮೇಲೆ.
ಇಲ್ಲ ಅಣ್ಣ, ಇದು ತಟಸ್ಥ ಎಷ್ಟು ವರ್ಷ ಆತು ಇದು?
ಹುಷಾರಪ್ಪ.
ಏ, ಇಷ್ಟ ಆಗಿಲ್ಲ. ಮೊನ್ನೆ ಬ್ಯಾಸಿಗೆ ಶುರು ಮಾಡ್ಯಾರ.
ಮ್ಯಾಗ 5 ವರ್ಷ ಆಯ್ತು.
ಹ್ಞೂ, ಅಲ್ಲಿ ಈಗೆಲ್ಲ ರೇಟ್ ಜಾಸ್ತಿ ಆಗಿಬಿಟ್ರಿ ಮತ್ತೆ ಈಗ ಅವರು.
ಈಗೇನು ಅಲ್ಲ, ಅವ್ರು ಕೇಳಿದ್ರೆ ಹೆಂಗಾಗುತ್ತೆ? ಮತ್ತೆ ನಮ್ದೇ ಟ್ಯಾಕ್ಸ್, ನಮ್ದೇ ಇದಲ್ಲ. ನೀವು 2 ವರ್ಷ ಮುಗಿಸ್ಬೇಕಂದ್ರೆ 2 ವರ್ಷ ಮುಗಿಸ್ಬೇಕು, 10 ವರ್ಷ ಮಾಡಿದ್ರೆ.
ಯಾವ್ದು ಊಟ?